ತುಂಬಾ ಖುಷಿ ಆಗ್ತಿದೆ, ತುಂಬಾ ಜನ ಇದ್ರಲ್ಲಿ ಭಾಗಿಯಾಗ್ತಾ ಇರೋದು. ಜಸ್ಟ್ ಕಲರ್ಸ್ ಅಲ್ಲೇ ನಾವು ಕಾಯಿಲೆ ವಾಸಿ ಮಾಡ್ಬೋದು ಅಂತಂದ್ರೆ ಯಾಕೆ ಬೇಡ ಅಲ್ವಾ? ಮೆಡಿಸಿನ್ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಎಸ್ಪೆಷಲಿ ಮಕ್ಕಳಿಗೆ. ಇದನ್ನ ಮಾಡ್ತಾ ಬನ್ನಿ, ವಂಡರ್ಫುಲ್ ಆಗಿರುತ್ತೆ. ಇದ್ರ ಜೊತೆ ಸುಮಾರು ಇವನ್ ಈ ಒಂದು ವರ್ಕ್ಶಾಪ್ ಅಲ್ಲಿ ನಿಮ್ಗೆ ಆಹಾರದ ಬಗ್ಗೆ ಇನ್ ಡೆಪ್ತ್ ಅನಾಲಿಸಿಸ್ ಕೊಡ್ತೀವಿ. ಟೋಟಲ್ ಆಗಿ we are discussing about ten different energies. So ಪಂಚಭೂತಗಳು, again another five metaphysical elements. ಈ ಹತ್ತು ಎಲಿಮೆಂಟ್ಸ್ ಅಲ್ಲಿ ನಾವು ಒಂದು ವಿಶೇಷವಾದ ಆಹಾರ ಪದ್ಧತಿನ ಹೇಳ್ತೀವಿ. ಯಾವುದೇ ಒಂದು ಎನರ್ಜಿನ ಇನ್ಕ್ರೀಸ್ ಮಾಡ್ಬೇಕು ಇಲ್ಲ ಡಿಕ್ರೀಸ್ ಮಾಡ್ಬೇಕು ಅಂತಂದ್ರೆ ಯಾವ ತರ ಆಹಾರ ನಾವು ಅನು ಅನುಸರಿಸ್ಬೇಕು ಅಂತ. ಸೊ ಅದೆಲ್ಲದಿರುತ್ತೆ. ಸೊ ಇದನ್ನ ನೀವು ಕಲ್ತ್ಕೊಂಡು ನಿಮ್ಮ ಒಂದು ಪ್ರಾಕ್ಟೀಸ್ ಅಲ್ಲಿ ಅಳವಡಿಕೆ ಮಾಡ್ಕೊಂಡ್ ಬನ್ನಿ. ಸೊ ನಿಮ್ಮಿಂದ ಒಂದು ನಾಲ್ಕು ಜನ ವಾಸಿ ಆದ್ರೆ very very happy for that. Thank you. ತಮ್ಮೆಲ್ರಿಗೂ ಸ್ವಾಗತ. Already more than thousand registrations ಆಗಿದೆ ಕಲರ್ ಥೆರಪಿಗೆ. ಮೇ ಹತ್ತನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ ಜಾಯಿನ್ ಆಗಿ. ಅದ್ರ ಜೊತೆ ಸಾವಿರದ ಮುನ್ನೂರು ರೂಪಾಯಿ ವರ್ತಿರ್ತಕ್ಕಂತ colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ ಹತ್ತನೇ ತಾರೀಕ್ is a last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.